ಇನ್ನೊಬ್ರು ಕಾಲರ್ ಇದ್ದಾರೆ, ಮಧುಸ್ವಾಮಿ ಅಂತ. ಮಧುಸ್ವಾಮಿ ಎಲ್ಲಿಂದ ಕರೆ ಮಾಡ್ತಿರೋದು?
ಬೆಂಗಳೂರಿಂದ ಮೇಡಮ್.
ಹಾ, ಗುರೂಜಿ ಇದ್ದಾರೆ, ಮಾತನಾಡಿ.
ಹಲೋ,
ನಮಸ್ಕಾರ ಗುರುಜಿ.
ನಾರಾಯಣ, ಹೇಳಿ ಮಧುಕುಮಾರ್.
ನಮ್ಮ ಮಕ್ಕಳ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಎಷ್ಟು ಓದಿದ್ದೀರಾ, ಎಷ್ಟು ವಯಸ್ಸು ನಿಮಗೆ? ಹಲೋ,
ಕೇಳಿಸ್ತಾ ಇದೆ ಗುರುಜಿ?
ವಯಸ್ಸೆಷ್ಟು ನಿಮಗೆ ಅಂದೆ?
ನನಗೆ 40 ಗುರುಜಿ.
ಮದುವೆ ಆಯಿತಾ?
ಆಗಿದೆ, ಮದುವೆ ಆಗಿದೆ ಗುರುಜಿ.
ಎಷ್ಟು ವರ್ಷ ಆಯಿತು? ಎಷ್ಟು ವರ್ಷ ಆಯಿತು ಮದುವೆ ಆಗಿ ಅಂದೆ?
ಮಕ್ಕಳು ಮದುವೆ ಆಗಿ 12 ವರ್ಷ ಆಯ್ತು ಗುರುಜಿ.
ಚೆನ್ನಾಗಿ ಜೀವನ ಕಳೆದ್ರ? ಯೋಚನೆ ಮಾಡ್ಕೊಂಡು ಕಳೀತಾ ಇದ್ದೀರಾ?
ಚೆನ್ನಾಗಿ ಕಳೀತಾ ಇದೆ ಗುರುಜಿ,
ಖುಷಿ ಅನಿಸಿದೆಯಾ?
ಖುಷಿ ಅನಿಸ್ತಾ ಇದೆ.
ಅಬ್ಬಾ, ಕರ್ನಾಟಕದಲ್ಲಿ ನಿಜಕ್ಕೂ ಖುಷಿ ಆಯಿತು ನಿಮ್ಮ ಮಾತು ಕೇಳಿ. ಯಾರೇ ಆಗಲಿ ಮದುವೆ ಮಾಡ್ಕೊಂಡು 6 ತಿಂಗಳಿಗೆ ಪ್ರಾಬ್ಲಮ್ ಅಂತಾರೆ, 12 ವರ್ಷ ಖುಷಿಯಾಗಿ ಕಳೆದೀನಿ. ತುಂಬ ದೇವರು ಒಳ್ಳೇದು ಮಾಡಲಿ ನಿಮಗೆ. ಈಗ ಕರೆ ಮಾಡಿದ ಉದ್ದೇಶ ಏನು?
ನಮ್ಮ ಮಕ್ಕಳ ಬಗ್ಗೆ ಕೇಳಬೇಕಿತ್ತು ಗುರುಜಿ.
ಮಕ್ಕಳು ಅಲ್ಲ, ಯಾವ್ದಾರು ಒಂದು ಹೇಳಿ. ಮಕ್ಕಳು ಅಂದ್ರೆ ಎಲ್ಲರಿಗೂ ಹೇಳೋಕ್ಕಾಗಲ್ಲ ನಾನು. ಯಾವ್ದಾರು ಒಂದು ಸಮಸ್ಯೆ ಇರೋದು.
ಮಗಳು
ಮಗಳು ನಕ್ಷತ್ರ ಏನು?
ನಕ್ಷತ್ರ ಶತಾಬ್ದಿ ನಕ್ಷತ್ರ.
ಎಷ್ಟು ವಯಸ್ಸು?
ಅವಳಿಗೆ 7 ಕಂಪ್ಲೀಟ್ ಆಗಿ 8.
ಓದ್ತಾ ಇದ್ದಾಳ ಚೆನ್ನಾಗಿ? ಚೆನ್ನಾಗಿ ಓದ್ತಾ ಇದ್ದಾಳ ಅಂದೆ?
ಚೆನ್ನಾಗಿ ಓದ್ತಾ ಇದ್ದಾಳೆ ಗುರುಜಿ.
ಓಕೆ. ನಿದ್ದೆ ಚೆನ್ನಾಗಿ ಮಾಡ್ತಾ ಇದ್ದಾಳಾ?
ನಿದ್ದೆ ಚೆನ್ನಾಗಿ ಮಾಡ್ತಾಳೆ.
ಒಂದು ನಿಮಿಷ,
ಅವಳು ಯಾಕೆ ಶತಾಬ್ದಿ ನಕ್ಷತ್ರದಲ್ಲಿ ಹುಟ್ಟಿದ್ಲು ಅಂತ ಗೊತ್ತಾಗ್ಬೇಕಾಯ್ತು ಗುರುಜಿ.
ಅದು ಹೇಳ್ತೀನಿ, ಅದು ಹೇಳ್ತೀನಿ. ಬೆಳಿಗ್ಗೆ ಅವಳೇ ಹೇಳ್ತಾಳ, ನೀವು ಹೇಳಿಸ್ಬೇಕಾ?
ಇಲ್ಲ, ಬೆಳಿಗ್ಗೆ ಹೊತ್ತು ಎದ್ದೇಳಿಸ್ಬೇಕು ಗುರುಜಿ.
ಬಿಟ್ಬಿಟ್ರೆ ಎಷ್ಟೊತ್ತಂಗಿರ್ತಾಳೆ?
ಬಿಟ್ಬಿಟ್ರೆ ಒಂದು 8:30ವರೆಗೂ ಮಲ್ಕೋತಾಳೆ ಗುರುಜಿ.
ಈಗ ಇದು ತಪ್ಪು ಏನು ಅಂತ ಗೊತ್ತಾಯ್ತು ನಿಮಗೆ?
ಹಾ ಗುರುಜಿ,
ಏನು ಗೊತ್ತಾಯ್ತು? ತಪ್ಪು ಎಲ್ಲಾಗಿದೆ ಅಂತ ಏನು ಗೊತ್ತಾಯ್ತು ಅಂದೆ?
ಅದೇ ಈ ನಕ್ಷತ್ರದ ಬಗ್ಗೆ ತಿಳ್ಕೊಬೇಕು, ಅವಳ ಮುಂದಿನ ಭವಿಷ್ಯ ಹೆಂಗಿದೆ.
ಒಂದು ನಿಮಿಷ, ನಕ್ಷತ್ರ ಆಮೇಲೆ ಮಗು ತಡವಾಗಿ ಹೇಳುತ್ತೆ ಅನ್ನೋದು ತಂದೆ ತಾಯಿದು ಕಂಪ್ಲೇಂಟು. ಸಾಮಾನ್ಯವಾಗಿ ಆಲ್ಮೋಸ್ಟ್ ಒಂದು 60% ಈ ಸಮಸ್ಯೆ ಇದೆ.
ಹ್ಮ್ ಹ್ಮ್ ಹ್ಮ್
ತಡವಾಗಿ ಮಗು ಹೇಳುತ್ತೆ ಅನ್ನೋದಕ್ಕೆ ಕಾರಣ ಏನು ಅಂತ ನಿಮ್ಗೆ ಗೊತ್ತಾಯ್ತಾ ಅಂತ.
ಇಲ್ಲ ಇಲ್ಲ ಗುರುಜಿ,
ಆ ಮಗು ರಾತ್ರಿ ಹೊತ್ತು ನಿದ್ದೆ ಬರಲ್ಲ
ಲೇಟ್ ಮಲ್ಗ್ತಾಳೆ ಗುರುಜಿ.
ನೋಡಿ. ಈಗ ಹೇಳ್ತೀರಾ ನಾನು ಹೇಳಿದ್ಮೇಲೆ. ಈಗ ನಿದ್ದೆ ಯಾವಾಗ ರಾತ್ರಿ ಚೆನ್ನಾಗಿ ಮಾಡಲ್ವೋ ಬೆಳಗ್ಗೆ ಬೇಗ ಹೇಳೋಕ್ಕಾಗಲ್ಲ.
ಹ್ಞೂ ಗುರುಜಿ.
ಬೆಳಿಗ್ಗೆ ಎದ್ದ ಮೇಲೆ ಅದು ಹೇಗಿರುತ್ತೆ ಅಂದರೆ, ಏನು ಮಾತಾಡ್ತೀನಿ, ಏನು ಮಾಡಬೇಕು, ಎಲ್ಲಿಗೆ ಹೋಗಬೇಕು, ಏನೂ ಅರ್ಥ ಆಗಲ್ಲ, ಫುಲ್ ಡಮ್ಮಿ ಥರ ಆಗ್ತಾಳೆ.
ಹಾಂ ಗುರುಜಿ. ಹ್ಞೂ ಗುರುಜಿ,
ಇದಕ್ಕೆ ಕಾರಣ ನೀವೇನು ಕೆಲಸ ಮಾಡೋದು?
ನಾನು ಮೆಡಿಸಿನ್ ಡಿಸ್ಟ್ರಿಬ್ಯೂಟ್ರಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಗುರುಜಿ.
ಎಷ್ಟು ವರ್ಷದಿಂದ?
17 ವರ್ಷ ಗುರುಜಿ.
ಓಕೆ. ರಾತ್ರಿ ಮನೆಗೆ ಎಷ್ಟೊತ್ತಿಗೆ ಬರ್ತೀರಾ?
ನಾನು ಮಧ್ಯಾಹ್ನ 3 ಗಂಟೆಗೆಲ್ಲ ಬಂದ್ಬಿಡ್ತೀನಿ ಗುರುಜಿ.
ಊಟ ಎಷ್ಟೊತ್ತಿಗೆ ರಾತ್ರಿ?
ರಾತ್ರಿ ಒಂದು 9 ಗಂಟೆ, 9:30.
ಅಂದರೆ ಮದುವೆ ಆದಾಗಲೂ 9 ಗಂಟೆನಾ, ಈಗಲೂ 9 ಗಂಟೆನಾ?
ಹಾಂ ಹ್ಞೂ ಗುರುಜಿ,
ಮಲಗೋದು ಎಷ್ಟೊತ್ತಿಗೆ?
ಒಂದು 10 ಗಂಟೆ, 10, 10:30 ಆಗುತ್ತೆ ಗುರುಜಿ.
ಓಕೆ.
ನೋಡಿ, ವಿಷಯ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಶತಭಿಷಾಕ್ಕೆ ಏನಕ್ಕೆ ಬಂತು ಅಂತ ನಿಮ್ಮ ಪ್ರಶ್ನೆ.
ಹ್ಞೂ ಹೌದು ಗುರೂಜಿ.
ನೀವು ಎಡೆ ಹಾಕೋತಾನೆ?
ಹೌದು ಗುರೂಜಿ.
ಎಡೆ ಹಾಕೋರಿಗೆಲ್ಲ ಹುಟ್ಟೋ ನಕ್ಷತ್ರ ಎಲ್ಲ ಇಂಥದ್ದೇ.
ಹ್ಞೂ ಹ್ಞೂ
ಹಾಂ, ದೇವರಿಗೆ ನಾವು ಪೂಜೆ ಮಾಡೋದು, ಸತ್ತವ್ರಿಗೆ ಏನು ಮಾಡಬೇಕು? ದೇವರಿಗೆ ಪೂಜೆ ಮಾಡ್ತೀವಿ, ಸತ್ತವ್ರಿಗೆ ಏನು ಮಾಡಬೇಕು ಗೊತ್ತಿಲ್ಲ.
ಸತ್ತವ್ರಿಗೂ ಎಡೆ.
ಸತ್ತವ್ರಿಗೆ ಎಡೆ ಅಲ್ಲ, ಶ್ರಾದ್ದ ಮಾಡಬೇಕು ಅಂತ ನಮ್ಮ ಕನ್ನಡ ಪದನೇ ಗೊತ್ತಿಲ್ವಲ್ಲ.
ಹಾಂ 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 ಹಾಂ
ಹೋಗ್ಲಿ, ತಿಥಿ ಮಾಡಬೇಕು ಅಂತಾರ ಗೊತ್ತಾ?
ಹಾಂ, ಗೊತ್ತಿದೆ ಗುರುಜಿ.
ನೀವು ಫೋಟೋ ಮಾಡ್ಬಿಟ್ಟು ಪೂಜೆ ಮಾಡಿದ್ರೆ ಅದು ಹೆಂಗಾಗತ್ತದು?
ಫೋಟೋ ಮಾಡೋದು ನಾವು ಯಾವಾಗ ಪೂಜೆ ಮಾಡಲ್ಲ ಗುರುಜಿ.
ಹೂನಪ್ಪ, ಈಗ ಎಡೆ ಹಾಕಿದ್ಮೇಲೆ ನೀವು ಗಂಧದ ಕಡ್ಡಿ ಹಚ್ಚಿರಾ ಇಲ್ವಾ?
ಹಾಂ, ಎಡೆದು ನಾವು ತಂದೆ ತಾಯಿ ಅವ್ರಿಗೆ ಯಾರಿಗೂ ಆಗ್ತಾ ಇಲ್ಲ.
ಇನ್ಯಾರಿಗೆ?
ಅಲ್ಲ, ದೇವ್ರಿಗೆ ಮಾತ್ರ ಮಾಮೂಲಿ ಹಾಕ್ತೀವಿ, ಅಷ್ಟು ಬಿಟ್ರೆ ಇನ್ಯಾರಿಗೂ ಆಗ್ತಾ ಇಲ್ಲ ನಾವು.
ಸತ್ತವ್ರಿಗೇನು ಹಾಕಿಲ್ಲ?
ಇಲ್ಲ, 11 ದಿನಕ್ಕೆ ಮಾಡ್ತೀವಿ. ಈಗ ಈ ವರ್ಷದಿಂದ ನಾವು ಮಾಡ್ಕೊತಾ ಇದೀವಿ. ಫೋಟೋ ಗೀಟೋ ಏನು ಇಟ್ಟಿಲ್ಲ, ಹಂಗೆ ಮಾಡ್ಕೊತಾ ಇದೀವಿ.
ಈಗ ಗೊತ್ತಾಯ್ತಾ ನಿಮಗೆ? ಜನ್ಮ ಕೊಟ್ಟವ್ರು ಋಣ ತೀರಿಸದೇ ಇರೋದಕ್ಕೆ ನಿಮಗೆ ಶತಭಿಷ ನಕ್ಷತ್ರದಲ್ಲಿ ನಿದ್ದೆ ಮಾಡೋದಕ್ಕೆ ಕಷ್ಟ, ಊಟ ಮಾಡೋದು ಕಷ್ಟ, ಊಟ ಆಗಿದ್ದು ಕರಗೋದು ಕಷ್ಟ, ಕರಗಿದ್ದು ಹೊರಗೋಗೋದು ಕಷ್ಟ.
ಹಾಂ ಹ್ಞೂ ಹ್ಞೂ ಹ್ಞೂ
ಇಂತಹ ಒಂದು ಅನಾರೋಗ್ಯದ ನೀವು ಮೆಡಿಷನ್ನಲ್ಲೇ ಡಿಪಾರ್ಟ್ಮೆಂಟಲ್ಲಿದ್ದೀರಾ.
ಹ್ಞೂ
ಈ ನಿಮ್ಮ ಮಗುಗೆ ರಿಪೇರಿ ಮಾಡೋದು ಅಷ್ಟು ಸುಲಭದ ವಿಚಾರ ಅಲ್ಲ.
ಹ್ಞೂ
ಕಾರಣ, 9 ಗಂಟೆಗೆ ಮಗು ಹುಟ್ಟಕ್ಕೆ ಮುಂಚೆ ಇವ್ರ ಮನೆಗೆ ಬರ್ತಿದ್ದು, ಅಂದರೆ ಊಟ ಮಾಡ್ತಿದ್ದದ್ದು, ಮಲಗೋದು ಒಂದು 10 ಗಂಟೆ.
ಹ್ಞೂ
ಇವತ್ತಿನ ಯಾವುದೇ ಒಂದು ಕಾಮನ್ ಆಗಿ ಯೋಚನೆ ಮಾಡೋದು ಆದರೆ ಊಟ ಮಾಡಿದ ಮೇಲೆ ಕೊನೆ ಪಕ್ಷ 3 ಗಂಟೆ ಟೈಮ್ ಆದರೂ ಗ್ಯಾಪ್ ಇರಲೇಬೇಕು ಮಲಗಲಿಕ್ಕೆ. ಹೌದಾ?
ಹ್ಞೂ ಹ್ಞೂ ಹೌದು, ಕೇಳಿಸ್ಕೊತಾ ಇದ್ದೀನಿ ಗುರೂಜಿ.
ಕೇಳಿಸ್ಕೊತಾ ಇದ್ದೀರಾ? ಅಂದರೆ ನೀವು ಊಟ ಮಾಡಿ 1 ಅವರ್ಗೆ ಮಲ್ಕೊಂಡ ಮೇಲೆ ಮಕ್ಕಳು ಮಾಡ್ಕೊಳ್ಳುವಂಥವ್ರು ಈ 1 ಅವರ್ ಮಲ್ಕೊಳ್ಳೋದು ಎಷ್ಟು ಮಟ್ಟಕ್ಕೆ ಸರಿ ಸೈಂಟಿಫಿಕ್ ಆಗಿ ಸ್ವಲ್ಪ ಯೋಚನೆ ಮಾಡಿ.
ಹಾಂ ಹಾಂ.
ತಿಂದಂಥ ಊಟ ಕರಗೇ ಇಲ್ಲ, ಅದ್ರದ್ದು ಏನು ಕೆಲಸ ಆಗೇ ಇಲ್ಲ, ನಾವೇನೇನೋ ಕ್ರಿಯೆಗಳು ನಡೆದಾಗ ಆ ಹುಟ್ಟುವ ಮಗು ಈ ರೀತಿಯಾಗಿ ಹಠಮಾರಿತನದ ಮಗು ಹುಟ್ಟತ್ತೆ. ಅರ್ಥ ಆಯ್ತಾ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.
ಈಗ ಅರ್ಥ ಆಯ್ತಾ ನಿಮಗೆ?